ಪ್ರಿಯ ಕನ್ನಡಿಗರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Pujari stories YouTube channel. ಇವತ್ತಿನ ವಿಡಿಯೋದಲ್ಲಿ ಕನ್ನಡ ಕಿರುತೆರೆ ಲೋಕದ ಟಿ ಆರ್ ಪಿಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಕನ್ನಡ ಚಿತ್ರರಂಗದ ಕಿರುತೆರೆ ಲೋಕದಲ್ಲಿ ಪ್ರತಿ ವಾರವೂ ಟಿ ಆರ್ ಪಿ ಲೆಕ್ಕದಲ್ಲಿ ಯಾವ ಧಾರಾವಾಹಿ, ಯಾವ ರಿಯಾಲಿಟಿ ಶೋ T R P ರೇಟಿಂಗ್ನಲ್ಲಿ ಅತ್ಯಂತ ಹೆಚ್ಚು ಪಡೆದಿದೆ, ನಂಬರ್ ಒನ್ ಸ್ಥಾನದಲ್ಲಿದೆ ಎಂಬುದನ್ನು ಪ್ರತಿ ವಾರವೂ ಪಟ್ಟಿಯನ್ನು ಬಿಡುಗಡೆ ಮಾಡಲಾಗುತ್ತದೆ. ಹಾಗಾದರೆ ಈ ವಾರ ಯಾವ ಧಾರಾವಾಹಿ ಅಥವಾ ಯಾವ ರಿಯಾಲಿಟಿ ಶೋ ಮುಂಚೂಣಿಯಲ್ಲಿದೆ ಎಂಬುದನ್ನು ನಾವಿವಾಗ ತಿಳಿದುಕೊಳ್ಳೋಣ. ಟಿಆರ್ಪಿಯಲ್ಲಿ ಬಿಗ್ ಬಾಸ್ ಅನ್ನು ಹಿಂದಿಕ್ಕಿದ saregamapa ಶೋ. ಎಸ್ ಹೌದು, ದಾಖಲೆ ಸೃಷ್ಟಿಯಾಗಿದೆ. ಇತ್ತೀಚಿನ Trp ವರದಿಯ ಪ್ರಕಾರ ಜೀ ಕನ್ನಡದ saregamapa ಸಂಗೀತ ಕಾರ್ಯಕ್ರಮವು ಬಿಗ್ ಬಾಸ್ ಟಿಆರ್ಪಿಯನ್ನು ಹಿಂದಕ್ಕಿದೆ. ಬಿಗ್ ಬಾಸ್ ವಾರಾಂತ್ಯದ ಎಪಿಸೋಡ್ಗಳಿಗೆ ಉತ್ತಮ ಪ್ರತಿಕ್ರಿಯೆ ದೊರೆತಿದ್ದರೂ saregamapa ಒಟ್ಟಾರೆ ಟಿಆರ್ಪಿಯಲ್ಲಿ ಮುಂಚೂಣಿಯಲ್ಲಿದೆ, ಅದು ಬಿಗ್ ಬಾಸ್ ಗಿಂತಲೂ. ಯಾವ ಶೋನ Trp ಎಷ್ಟು ಇದೆ ಎಂಬುದನ್ನು ನಾವಿವಾಗ ಪೂರ್ತಿಯಾಗಿ ತಿಳಿದುಕೊಳ್ಳೋಣ. ಇಷ್ಟು ದಿನಗಳ ಕಾಲ ಟಿಆರ್ಪಿಯಲ್ಲಿ ಬಿಗ್ ಬಾಸ್ ಪಾರುಪತ್ಯ ಸಾಧಿಸುತ್ತಾ ಬರುತ್ತಿತ್ತು. ಎಲ್ಲ ಧಾರಾವಾಹಿಗಳ ಟಿಆರ್ಪಿಯನ್ನು ಬೀಟ್ ಮಾಡಿ ಬಿಗ್ ಬಾಸ್ ಮೊದಲ ಸ್ಥಾನದಲ್ಲಿ ಇರುತ್ತಿತ್ತು. ಆದರೆ ಬೇಟೆಗಾರನನ್ನು ಬೇಟೆ ಆಡುವ ರಣಬೇಟೆಗಾರ ಬಂದ ಎಂಬ ಡೈಲಾಗ್ನಂತೆ ಬಿಗ್ ಬಾಸ್ ದಾಖಲೆಯನ್ನು saregamapa ಹಿಂದಕ್ಕಿದೆ. ಭರ್ಜರಿ Trp ಪಡೆಯುವ ಮೂಲಕ ಈ ಶೋ ಮೊದಲ ಸ್ಥಾನದಲ್ಲಿದೆ, ಅದು saregamapa. ಐವತ್ತೆರಡನೇ ವಾರದ Trp ಪ್ರಕಾರ ಬಿಗ್ ಬಾಸ್ಗೆ ಗ್ರಾಮಾಂತರ ಹಾಗೂ ನಗರ ಭಾಗದಲ್ಲಿ ವಾರದ ದಿನ ಎಂಟು ಟಿವಿಆರ್, ಶನಿವಾರ ಒಂಬತ್ತು ಪಾಯಿಂಟ್ ಒಂದು ಟಿವಿಆರ್ ಹಾಗೂ ಭಾನುವಾರ ಹತ್ತು ಟಿವಿಆರ್ ಸಿಕ್ಕಿದೆ. ವಾರಾಂತ್ಯದಲ್ಲಿ sudeep ಅವರು ಇರುವ ಕಾರಣ ಶೋಗೆ ಭರ್ಜರಿ Trp ದೊರೆಯುತ್ತಿದೆ. ಅಚ್ಚರಿ ಎಂಬಂತೆ ಬಿಗ್ ಬಾಸ್ ಟಿಆರ್ಪಿಯನ್ನು saregamapa ಹಿಂದಿಕ್ಕಿದೆ. saregamapa ಆಡಿಷನ್ ಇತ್ತೀಚೆಗೆ ಪೂರ್ಣಗೊಂಡಿದೆ. ಶನಿವಾರ ಹಾಗೂ ಭಾನುವಾರ ಸಂಜೆ ಏಳು ಮೂವತ್ತರಿಂದ ಒಂಬತ್ತು ಗಂಟೆಯವರೆಗೆ ಈ ಶೋ ಜೀ ಕನ್ನಡದಲ್ಲಿ ಪ್ರಸಾರ ಕಾಣುತ್ತಿದೆ. ಆಡಿಷನ್ ಎಪಿಸೋಡ್ ಉತ್ತಮ Trp ಪಡೆದುಕೊಂಡಿದೆ. ನಗರ ಹಾಗೂ ಗ್ರಾಮಾಂತರ ಭಾಗದಲ್ಲಿ ಹನ್ನೊಂದು ಪಾಯಿಂಟ್ ಒಂದು ಟಿವಿಆರ್ ಹಾಗೂ ಗ್ರಾಮೀಣ ಭಾಗದಲ್ಲಿ ಹದಿಮೂರು ಪಾಯಿಂಟ್ ಒಂದು ಟಿವಿಆರ್ ಈ ಶೋಗೆ ಸಿಕ್ಕಿದೆ, ಅಂದರೆ saregamapa ಶೋಗೆ. ಈ ಮೂಲಕ ಬಿಗ್ ಬಾಸ್ ಶೋನ ಹಿಂದಿಕ್ಕಿದೆ saregamapa ಶೋ. ಎಸ್, saregamapa ಶೋನಲ್ಲಿ anushree ಅವರು ಆಂಕರಿಂಗ್ ಮಾಡುತ್ತಿದ್ದಾರೆ. ರಾಜೇಶ್ ಕೃಷ್ಣನ್, ವಿಜಯ್ ಪ್ರಕಾಶ್ ಹಾಗೂ ಅರ್ಜುನ್ ಜನ್ಯ ಜಡ್ಜ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಹಾಗಾದರೆ ಆಂಕರ್ ವಿಷಯದಲ್ಲಿ kichchasudeep ಅವರನ್ನು ಹಿಂದಿಕ್ಕಿದ್ದಾರೆ, ಅದು anushree ಅವರು. ಕರ್ನಾಟಕದ ನಂಬರ್ ಒನ್ ಆಂಕರ್ ಆಗಿದ್ದಾರೆ ನಮ್ಮ anushree ಅವರು. ನಾವು ಇವಾಗ ನೋಡೋಣ ಧಾರಾವಾಹಿಗಳ Trp. ಎಸ್, ಧಾರಾವಾಹಿಗಳ Trp ವಿಚಾರಕ್ಕೆ ಬರೋದಾದರೆ ಲಕ್ಷ್ಮೀ ನಿವಾಸ ಧಾರಾವಾಹಿ ಮೊದಲ ಸ್ಥಾನದಲ್ಲಿ ಇದೆ. ಎರಡನೇ ಸ್ಥಾನದಲ್ಲಿ ಅಮೃತಧಾರೆ ಹಾಗೂ ಅಣ್ಣಯ್ಯ ಧಾರಾವಾಹಿಗಳು ಇವೆ. ಮೂರನೇ ಸ್ಥಾನದಲ್ಲಿ ಪುಟ್ಟಕ್ಕನ ಮಕ್ಕಳು, ನಾಲ್ಕನೇ ಸ್ಥಾನದಲ್ಲಿ ಶ್ರಾವಣಿ ಸುಬ್ರಹ್ಮಣ್ಯಂ ಹಾಗೂ ಐದನೇ ಸ್ಥಾನದಲ್ಲಿ ಭಾಗ್ಯಲಕ್ಷ್ಮಿ ಧಾರಾವಾಹಿಗಳು ಇವೆ. ಎಸ್ ಹೌದು, ಇವು ಟಾಪ್ ಫೈವ್ ಧಾರಾವಾಹಿಗಳ Trp ಆಗಿದೆ. ಎಸ್ ಹೌದು, ಈ ವಾರ ಮೊದಲನೇ ಸ್ಥಾನದಲ್ಲಿ ಲಕ್ಷ್ಮೀ ನಿವಾಸ ಧಾರಾವಾಹಿ ಇದೆ. ಎಸ್, ನಾವು ಈ ವಿಡಿಯೋದಲ್ಲಿ ನೋಡಿದ್ವಿ ಈ ವಾರದ Trp ವಿಚಾರದಲ್ಲಿ ಯಾವ ಧಾರಾವಾಹಿ ಅಥವಾ ಯಾವ ರಿಯಾಲಿಟಿ ಶೋ ಮೊದಲನೇ ಸ್ಥಾನದಲ್ಲಿದೆ ಎಂದರೆ ಅದು saregamapa ಶೋ. ಎಸ್, ಹೌದು, saregamapa ಶೋ ಈ ವಾರ ಬಿಗ್ ಬಾಸ್ ಅನ್ನು ಹಿಂದಿಕ್ಕಿ ಮೊದಲನೇ ಸ್ಥಾನವನ್ನು ಪಡೆದುಕೊಂಡಿದೆ. ಹಾಗಾದರೆ ಮುಂದಿನ ವಾರ ಯಾವ ಶೋ ಅಥವಾ ಯಾವ ಧಾರಾವಾಹಿ ಮೊದಲನೇ ಸ್ಥಾನವನ್ನು ಪಡೆಯುತ್ತದೆ ಎಂಬುದನ್ನು ನಾವು ಕಾದು ನೋಡೋಣ. ಇದು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ನಮಸ್ಕಾರ.